ದಯಾಗನ ಕವಿ ಗುರುನಾಥ ಶಿವಶಾಂತ ಶಿವಯೋಗಿಯನ್ನು ಪರಮ ಪೂಜ್ಯರನ್ನು ಹಾಗೂ ಯಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡ ತಾವೆಲ್ಲ ಗವಿಶಿದ್ದನ ಸ್ವರೂಪರೆಂದೇ ತಮಗೆಲ್ಲರಿಗೂ ಶರಣೋ ಶರಣಾರ್ಥಿಗಳು ನಮ್ಮ ಕಣ್ಣಿಗೆ ಕಾಣುವ ಈ ಜಗತ್ತೇನಿದೆ ಈ ಜಗತ್ತಿನಲ್ಲಿ ಒಂದು ವಿಶೇಷತೆ ಬರ್ತದೆ ಆ ವಿಶೇಷತೆ ಏನಂದ್ರೆ ಈ ಜಗದ ಪ್ರತಿಯೊಂದು ವಸ್ತುವು ಅದಕ್ಕೊಂದು ಆರಂಭ ಇದೆ ಮತ್ತು ಅಂತ್ಯವೂ ಇದೆ ಪ್ರತಿಯೊಂದು ಪ್ರತಿಯೊಂದು ವಸ್ತುವಿಗೂ ಆರಂಭ ಇದೆ ಅಂತ್ಯವೂ ಇದೆ ಯಾವುದು ಆರಂಭವಿದೆಯೋ ಯಾವುದಕ್ಕೆ ಪ್ರಾರಂಭವಿದೆಯೋ ಅದಕ್ಕೆ ಅಂತ್ಯವೂ ಇದೆ ಈ ಆರಂಭ ಮತ್ತು ಅಂತ್ಯ ಇವುಗಳ ಮಧ್ಯದಲ್ಲಿ ಬದುಕು ಹುಟ್ಟು ಆರಂಭ ಆದರೆ ಸಾವು ಅಂತ್ಯ ಇವೆರಡರ ಮಧ್ಯದಲ್ಲಿ ಮನುಷ್ಯನ ಬದುಕಿದೆ ಯಾವ ವಸ್ತು ಈ ಜಗತ್ತಿನಲ್ಲಿ ಒಂದು ನಿಮಿಷ ಒಂದು ಒಂದು ಐದ ನಿಮಿಷ ಮುಗಿಸ್ತು ಯಾವ ವಸ್ತುವಿಗೆ ಆರಂಭ ಅಂತ್ಯಗಳಿಲ್ಲ ಹೇಳಿ ಕಣ್ಣಿಗೆ ಕಾಣುವ ಪ್ರತಿಯೊಂದು ವಸ್ತು ಯಾವುದು ಇದೆಯೋ ತೋರಿದೆಯೋ ಒಂದು ದಿವಸ ಅಂತ್ಯವಾಗಲೇಬೇಕು ಈಗೊಂದು ಹೂವು ಇದೆ ಬೆಳಿಗ್ಗೆ ಎದ್ದಾಗ ಅರಳಿದೆ ಸಾಯಂಕಾಲ ಅದು ಕೂಡಲೇ ಬಾಡ್ತದೆ ಏನು ಭಾರತದ ಹೂವು ಅಷ್ಟ ಬಾಡ್ತವ ಅಮೇರಿಕದ ಹೂವು ಏನಿಲ್ಲ ಭಾರತದ ಹೂವು ಬಾಡುವುದೇ ಅಮೇರಿಕದ ಹೂವು ಬಾಡುವುದೇ ಈಗ ನಮ್ಮದೊಂದು ದೇಹ ಇದೆ ತಾಯಿಯ ಗರ್ಭದಿಂದ ಈ ಭೂಮಿಗೆ ಬಂದಿದೆ ಮತ್ತೊಂದು ದಿವಸ ಈ ಭೂಮಿಯನ್ನು ಬಿಟ್ಟು ಹೋಗ್ತದೆ ಅಂತ್ಯ ಆಗ್ತದೆ ಇದಕ್ಕೆ ಅದೇನಾದರೂ ನಮ್ಮ ಕೈಯಲ್ಲಿದೆನಾ ನನಗೆ ವಯಸ್ಸಾಗಬಾರ್ದಪ್ಪ ಅಂತ ನಾ ಅಂದ್ಕೊಂಡ್ರೂ ನಮ್ಮ ಯಾರ ಇಚ್ಛೆ ಅದ ಹೇಳಿ ನಮ್ಮ ತಲೆ ಕೂದಲು ಬೆಳ್ಳಗಾಗ್ಬೇಕಂತ ನಮಗೆ ಯಾರ್ಯಾರು ಇಚ್ಛೆ ಐತೆ ನಾವೆಷ್ಟು ಬಣ್ಣ ಹಚ್ಕೊಂಡು ಪ್ರಯತ್ನ ಮಾಡಿದ್ರು ಅದು ಬಣ್ಣ ಅಂತೈತಿ ನಾವು ಹೋದ ಮೇಲೆ ನಿನ್ನ ಬಣ್ಣ ಬಯಲಾಗತ್ತ ಅಂತಿರ್ತೈತೆ ಅಂದ್ರೆ ನಮ್ಮ ಕೈಯೊಳಗ ಐತೆ ನನಗೆ ಮುಪ್ಪ ಆಗಬಾರದು ತಡೆ ಹಿಡೀಬೇಕನ್ನೋದೇನಾದ್ರು ನನ್ನ ಕೈಯಲ್ಲಿದೆ ನಾವು ಎಷ್ಟು ಮುಖಕ್ಕೆ ಮೇಕಪ್ ಮಾಡಿಕೊಂಡು ಹೊರಗೆ ಹೋಗ್ತೀವಿ ನನಗೆ ಒಟ್ಟ ರಿಂಕಲ್ ಕಾಣಬಾರದು ಯಾರಿಗೆ ಹೊರಗೆ ಹೋದ್ರೆ ನನ್ನ ಮುಖದ ಮೇಲಿನ ರಿಂಕಲ್ ಕಾಣಬಾರದು ಯಾರು ಅಂಕಲ್ ಅನ್ನಬಾರದು ಅಂದ್ರೆ ಇನ್ನೂ ಟ್ವಿಂಕಲ್ ಟ್ವಿಂಕಲ್ ಆಡಬೇಕನ್ನವ ಅಂದ್ರೆ ನನ್ನ ಮುಖದ ಮೇಲೆ ರಿಂಕಲ್ಲ ಕಾಣಬ ಸಾಧ್ಯ ಐತೆ ಎಷ್ಟು ನೀವು ಪಾರ್ಲರ್ಗೆ ಹೋದರೂ ಅಷ್ಟೇ ಇನ್ನೊಂದಕ್ಕೆ ಹೋದರೂ ಅಷ್ಟೇ ಅದು ಬಾಡುವುದೇ ಅದು ಅಷ್ಟೆ ಅಂದ್ರೆ ಬ ಅರಳಿದ ಹೂವು ಬಾಡುತ್ತೈತಿ ಆದಿ ಅಂತ್ಯಗಳ ಮಧ್ಯದೊಳಗಿದೆ ಹುಟ್ಟಿದ ದೇಹವು ಸಹಿತ ಒಂದು ದಿವಸ ಬಾಡಿ ಹೋಗ್ತದೆ ಈ ಸತ್ಯ ನಮಗೆ ಗೊತ್ತಿರಬೇಕಷ್ಟೇ ಕಾಲ ಕ್ರೀಡತೆ ಗಚ್ಚ ದಿನಮಪಿ ರಜನಿ ಸಾಯಂ ಪ್ರಾತಃ ಕಾಲ ಕ್ರೀಡತೆ ಗಚ್ಚ ದಿನಗಳ ಹಗ ಉರುಳಕ್ಕತ್ತವ ನಿಮಿಷಗಳು ಹೋಗಕ್ಕತ್ತವ ಕಾಲನ ಕ್ರೀಡೆಯೊಳಗ ನಮ್ಮ ಬದುಕು ಸಿಕ್ಕಿದೆ ಈ ಕಾಲನ ಆಟಕ್ಕ ನಮ್ಮ ಆಯುಷ್ಯ ಸರಿತಾ ಇದೆ ಇಲ್ಲಿ ಇಲ್ಲಿ ಯಾವುದು ಖಾಯಮಾಗಿ ಹೊಡಿದಿದೆ ಹೇಳಿ ಏನು ನನ್ನ ಹ್ಯಾಪಿ ಬರ್ತ್ಡೇ ಅಂತ ತಿಳ್ಕೊಂಡು ಬಲೂನ್ ಕಟ್ಟಿ ಸೆಲೆಬ್ರೇಷನ್ ಮಾಡ್ತಿರ್ತೀವಿ ಹ್ಯಾಪಿ ಬರ್ತ್ಡೇ ಅಂತ ಕಟ್ಟಿದ ಬಲೂನನ್ನು ಹೇಳ್ತಿರ್ತೈತಿ ಅವನು ಹುಟ್ಟು ಹಪ್ಪದ ದಿವಸನ ಹೇಳ್ತೈತಿ ಈಗ ನಾ ಯಾವಾಗ ಟಬ್ ಅಂತ ಗೊತ್ತಿಲ್ಲ ನೀನು ಯಾವಾಗ ಟಬ್ ಕಟ್ಟಿದ ಬಲೂನ ಹೇಳ್ತಿರ್ತೈತಿ ಈಗ ನಾ ಟಬ್ ಅನ್ನೋದು ಗೊತ್ತಿಲ್ಲ ನೀ ಟಬ್ ಅದನ್ನು ಗೊತ್ತಿಲ್ಲ ಕಾಲ ಕ್ರೀಡತೆ ಗಚ್ಚ ತ್ಯಾಯು ತದಪಿನ ಮುಂಚೆ ತ್ಯಾಶಾತಿ ಹೊಂಟನ ಆದರೂ ಆಶಾ ಬಿಡುವ ಒಂದು ಮನುಷ್ಯಾಗ ಏನು ವಯಸ್ಸಾಗೈತಿ ಹಿ ವಾಸ್ ಅನ್ ಹೀಸ್ ಅನ್ ಡೆತ್ ಬೆಡ್ ಸಾವಿನ ಹಾಸಿಗೆ ಮ್ಯಾಲ ಹೊಂಟ ಮಲ್ಕೊಂಡನ ಇನ್ನೊಂದು ಕ್ಷಣಕ್ಕೆ ಪ್ರಾಣ ಹೋಗ್ತೈತಿ ಮಗಳಿಗೆ ಕರಿತಾನೆ ಕರೆದ ಕೈ ಮೇಲೆ ಕೈ ಹಾಕಿಸ್ಕೊಂಡು ಈಗ ನಿನ್ನ ಮಮ್ಮ ನಿನ್ನ ಮಗಳಿಗೆ ನನ್ನ ಮೊಮ್ಮಗ ಕೊಟ್ರ ನನ್ನ ಆತ್ಮಕ್ಕೆ ಶಾಂತಿ ಸಿಗ ಯಾವಾಗಿದೆ ಆತ್ಮ ಹೊಂಟಾನ ಅವ್ರ ಮನೆಯವ್ರಂತಾರ ಮೊದಲ್ ನೀ ಹೋದ್ರೆ ನಮ್ಮ ಆತ್ಮಕ್ ಶಾಂತಿ ಸಿಗುತ್ತೆ ಮೊದಲ ನೀ ಜಾಗ ಖಾಲಿ ಮಾಡಿಲ್ಲಂತ ಅವ್ರಂತ ಅಂದ್ರೆ ಹೋಗುವುದಲ್ಲ ಕಾಲ ಕ್ರೀಡತೆ ಗಚ್ಚ ತ್ಯಾಯು ಬಾಲ್ಯದೊಳಗ ಹಣ್ಣು ಹಣ್ಣು ಹಣ್ಣಂದು ಹೋಯ್ತು ಯೌವ್ನದೊಳಗ ಹೆಣ್ಣು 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 ಅಂದ ಹೊತ್ತು ಮುಪ್ಪಿನೊಳಗೆ ಮಣ್ಣು ಮಣ್ಣು ಅಂದು ಮಣ್ಣಾಗ ಹೋಗಿಬಿಟ್ಟತೆ ಜೀವನ ಅಷ್ಟೇ ಇಷ್ಟೊಳಗ ಮುಗಿತೈತಿ ಒಂದು ಹುಡುಗ ಒಂದು ಮನಿ ಕನ್ಯಾ ನೋಡಕ್ ಹೋಗಿದ್ ಕನ್ಯಾ ತೋರ್ಸಕ್ ಕುಂತಿದ್ರು ಆ ವರನ ವರನ್ ನೋಡ್ಬೇಕಂತ ಬಂದ್ ಹುಡುಗನ್ ನೋಡಿದ ಕೂಡಲೆ ಬೇಹೋಶ ಆಗಿ ಬಿದ್ಲೆ ಅವ್ರ ಮನೆಯವರು ಬಂದು ನೀರಿಗೆ ಹೊಡೆದ್ರದಕ್ ನೀರು ಹೊಡೆದು ಎಬ್ಬಿಸಿ ಯಾಕೆ ಯಾಕೆ ಒಮ್ಮೆ ಬೇಹೋಶಾಗಿ ಬಿದ್ದೆ ಅಲ್ಲ ಯವ್ವ ಇವ ನನಗೆ ಮೊದಲು ಇವ ನನಗೂ ನೋಡಕ್ಕೆ ಬಂದಿದ್ದ ಈಗ ಮಗಳಿಗೆ ಇವನಿಗೆ ಇನ್ನೂ ಕನ್ಯೇನೇ ಸಿಕ್ಕಿಲ್ಲ ಅಂದ್ರೆ ಅಂದ್ರೆ ಒಂದು ಒಂದು ಆಯುಷ್ ಬರೀ ಹುಡುಕದ್ರಾಗ ಹೋಗ್ತಿದ್ದ ಯಾವಾಗ ಜೀವನ ಕಟ್ಟಮಪ್ಪ ಇದು ಕಟ್ಟುವುದು ಯಾವಾಗ ಜೀವನ ಅಂದ್ರೆ ಒಂದು ಆಯುಷ್ಯ ಇದಕ್ಕೆ ಹೋದ ಜೀವನ ಯಾವಾಗ ಜೀವನದ ಮೇಲೆ ಈ ಹುಟ್ಟು ಆದಿ ಅಂತ್ಯಗಳ ಮಧ್ಯದಲ್ಲಿ ಬದುಕಿದೆಯಲ್ಲ ಇಲ್ಲಿ ನಾವು ಬಯಸ್ದಂಗ ಎಲ್ಲ ಇಲ್ಲ ನನಗೆ ಈ ವ್ಯಕ್ತಿ ಹಿಡಿಸೋದ ನನ್ನ ಎದುರಿಗೆ ಅಂತ ಕಣ್ಣು ಮುಚ್ಚಿಕೊಂಡು ನಡೆಯಕ್ಕಾಗತ್ತೇನು ಜನ ಇಂಥ ಶಬ್ದಗಳ ನನಗೆ ಮಾತಾಡ್ತಾರೆ ಇವರು ಮಾತಾಡಬಾರ್ದಂತ ಕಿವಿ ಮುಚ್ಚಿಕೊಂಡು ಬದುಕಲಿಕ್ಕಾಗ್ತೈತೆ ಕಣ್ಣು ಮುಚ್ಚಿಕೊಂಡು ಆಗೋದಿಲ್ಲ ನಮಗೆ ಬೇಡಾದ ವ್ಯಕ್ತಿಗಳು ನಮ್ಮ ಕಣ್ಣ ಮುಂದೆ ಬರೋರೆ ಕಿವಿ ಮುಚ್ಚಿಕೊಂಡು ಆಗೋದಿಲ್ಲ ನಮ್ಮ ಬೇಡಾದ ಶಬ್ದಗಳು ನಮ್ಮ ಕಿವಿಗಳಲ್ಲಿ ಬೀಳುವುದೇ ಹಾಗಾದ್ರೆ ಇಲ್ಲಿ ಬದುಕುವುದೇ ಹಾಗೆ ಹೇಳಿ ಈ ವ್ಯಕ್ತಿ ಕಂಡು ನನಗೆ ಇಷ್ಟ ಆಗೋದಿಲ್ಲ ಆದರೂ ದಿವಸ ಇವನ ಮುಖಾನ ನೋಡಬೇಕು ನಾನು ಈ ವ್ಯಕ್ತಿಯ ಶಬ್ದಗಳು ನನ್ನ ಕಿವಿಯೊಳಗೆ ಬಿದ್ದರೆ ನನಗೆ ಇಷ್ಟ ಆಗೋದಿಲ್ಲ ಆದರೂ ಕೇಳಬೇಕಲ್ಲ ಕಿವಿ ಮುಚ್ಚಿಕೊಂಡಿರ್ಲಿಕ್ಕಾಗ್ತೈತೇನು ಈ ದೇಶದ ಋಷಿಗಳು ಒಂದು ಸುಂದರ ಸಂಶೋಧನೆ ಮಾಡಿದ್ರು ಹೆಂಗೆ ಬದುಕೋದು ಬದುಕನ್ನು ಕಟ್ಟುವುದು ಹೆಂಗ ಖಾಲಿಲ ಮಧ್ಯೆ ಅನಾದ್ಯನಂತ ರೂಪಂ ವಿಶ್ವಶ ದೃಷ್ಟಾರ ಮನಂತ ರೂಪಂ ಖಲಿಲಸ್ಯ ಮಧ್ಯೆ ಅನಾದ್ಯನಂತಂ ವಿಶ್ವಶ್ಯ ದೃಷ್ಟಾರ ಮನಂತ ರೂಪ ಈ ಜಗತ್ತಂದ ಮೇಲೆ ಇಲ್ಲಿ ತಿಪ್ಪಿಯೂ ಇರ್ತೈತಿ ಹೂವನೂ ಇರ್ತೈತಿ ಈ ಕೊಪ್ಪಳ ನೀವು ಈ ಊರಿಗೆ ಬರ್ಬೇಕಾದ್ರೆ ಊರು ಮುಂದೆ ನಿಮಗೆ ತಿಪ್ಪಿನೂ ಕಾಣ್ತೈತಿ ಹೂವನೂ ಕಾಣ್ತೈತಿ ಈ ಊರು ಬಿಟ್ಟು ಹೋಗುವಾಗ ಈ ಊರಿನ ತಿಪ್ಪಿ ಪ್ರಚಾರ ಮಾಡಬಾರದು ಈ ಊರಿನ ಹೂವ ಪ್ರಚಾರ ಮಾಡಕೊಂತ ಹೋಗ್ಬೇಕು ಮನುಷ್ಯ ಇದು ಕಲಿ ಕಲಿ ಲಸ್ಯ ಮಧ್ಯ ಅನಾಥ್ಯನಂತ ಒಂದಿಷ್ಟು ರಾಡಿ ಇರುವುದೇ ಜಗತ್ತಂದ ಮೇಲೆ ಇದ್ರೊಳಗೆ ಮಾಡುವುದು ಹೆಂಗಂದ್ರೆ ಈಗ ತುಂಗಭದ್ರಾ ನದಿ ಇರ್ತೈತಿ ತುಂಗಭದ್ರಾ ನದಿ ಮಳೆಗಾಲದೊಳಗೆ ಹರಿತೈತಲ್ಲ ರಾಡಿ ತುಂಬಿ ಬರ್ತೈತಿ ಈ ತುಂಗಭದ್ರಾ ನದಿಯೊಳಗೆ ರಾಡಿ ನೀರು ಬಂದೈತಿ ಅಂತ ತಿಳ್ಕೊಂಡು ಇಡೀ ಈ ತುಂಗಭದ್ರಾ ನದಿಗೆ ಫಿಲ್ಟರ್ ಮಾಡೋಕಾಗತ್ತೆ ತುಂಗಭದ್ರಾ ನದಿ ತುಂಬ ಐತೆ ಅಂತ ತಿಳ್ಕೊಂಡು ತುಂಗಭದ್ರಾ ನದಿ ಫಿಲ್ಟರ್ ಮಾಡೋಕಾಗೋದಿಲ್ಲ ನನಗೆ ಎಷ್ಟು ಬೇಕೋ ಅಷ್ಟು ಕಾಶಿ ಆರಿಸಿ ಸೋಸಿ ಕುಡ್ಕೊಂಡ್ರೆ ಸಾಕು ನನ್ನ ಆರೋಗ್ಯವಾಗಿರುತ್ತೆ ನನ್ನ ಅಷ್ಟು ಅದನ್ನು ಕಲಿಯೋದಿಲ್ಲ ಏನು ಜಾಲಿ ಗಿಡ ಮುಳ್ಳು ಚುಚ್ಚತೈತಿ ಕೆಟ್ಟೈತಿ ಅಂತ ತಿಳ್ಕೊಂಡು ಕೊಡ್ಲಿ ತಗೊಂಡು ಎಲ್ಲೆಲ್ಲಿ ಜಾಲಿ ಬೆಳೆದೈತಿ ಅಲ್ಲೆಲ್ಲಿ ಹೋಗಿ ಕಡ್ಯಕ್ಕೆ ಕಡ್ಕೊಂತ ಹೋದ್ರ ಜೀವನ ನಿಲ್ತೈತೆ ಹೇಳಿ ನಾವು ಮಾಡಬೇಕಾದದ್ದು ಏನು ಈ ಜಗತ್ತಿನಲ್ಲಿ ಅಂದರೆ ಎಲ್ಲೆಲ್ಲಿ ಜಾಲಿ ಐತಿ ಅಲ್ಲೆಲ್ಲಿ ಕಡ್ಕೊಂತ ಹೋಗೋದಲ್ಲ ನನ್ನ ದಾರಿಯೊಳಗೆ ಎಷ್ಟು ಮುಳ್ಳೈತಿ ಅದನ್ನು ತೆಗೆದು ಬದುಕುವುದನ್ನು ಕಲಿಬೇಕು ಇದು ಜೀವನದ ಸಾರ್ಥಕ ಕತ್ತಲೆ ಇದೆ ಕತ್ತಲೆಯನ್ನು ನಾವು ಎಷ್ಟು ಬೈದರೆ ಕತ್ತಲೆ ಹೋಗ್ತದೆ ಹೇಳಿ ಕತ್ತಲೆಯನ್ನು ಬೈಯುವುದರಿಂದ ಕತ್ತಲೆ ಹೋಗ್ತದೆ ಕತ್ತಲೆಯನ್ನು ಬಡಿಯುವುದರಿಂದ ಕತ್ತಲೆ ಹೋಗ್ತದೆ ನೀವು ಕತ್ತಲೆಯನ್ನು ಒಂದು ಕೋಣೆಯಲ್ಲಿ ಹಾಕಿಡ್ರಿ ಕತ್ತಲೆ ಹೋಗ್ತದೇನೆ ಹೇಳಿ ಕತ್ತಲೆ ಹೋಗಬೇಕಾದ್ರೆ ಏನು ಮಾಡಬೇಕು ಡಾರ್ಕ್ನೆಸ್ ಡಸ್ ನಾಟ್ ಎಕ್ಸಿಸ್ಟ್ ಕತ್ತಲೆ ಅಂದ್ರೆ ಏನಲ್ಲ ಅದು ಬೆಳಕಿನ ಅಭಾವ ಅಷ್ಟೆ ಕತ್ತಲೆಯನ್ನ ಬೈದ್ರ್ ಹೋಗೋದಿಲ್ಲ ಕತ್ತಲೆಯನ್ನ ಬಡದ್ರ ಹೋಗೋದಿಲ್ಲ ಕತ್ತಲೆಯನ್ನ ಕೋಣೆಯಲ್ಲಿ ಹಾಕಿಡ್ಲಿಕ್ಕಾಗೋದಿಲ್ಲ ಕತ್ತಲೆಯನ್ನು ಬಯ್ಯುವುದಕ್ಕಿಂತ ಕತ್ತಲೆ ಹೋಗಬೇಕಾಗಿದ್ರೆ ಏನೂ ಮಾಡಬೇಕಾಗಿಲ್ಲ ಸುಮ್ಮನೆ ಒಂದು ದೀಪ ಹಚ್ಚು ಬೆಳಕಿತ್ತು ಅಂದ್ರೆ ಕತ್ತಲೆ ತಾನೇ ಅಷ್ಟೆ ಇನ್ಸ್ಟೆಡ್ ಆಫ್ ಕರ್ಸಿಂಗ್ ದಿ ಡಾರ್ಕ್ನೆಸ್ ಜಸ್ಟ್ ಲೈಟ್ ಎ ಲ್ಯಾಂಪ್ ಸುಮ್ಮನೆ ದೀಪ ಹಚ್ಕೊಂತ ಹೋಗೋದಷ್ಟು ಅಂದರೆ ಕೆಟ್ಟದರ ಮಧ್ಯದೊಳಗೊಂದಿಷ್ಟು ಸತ್ಯವನ್ನು ದಿವ್ಯತೆಯನ್ನು ಒಳ್ಳೆಯದನ್ನು ಕಾಣುವ ಕಣ್ಣ ನಮಗೆ ಬೇಕಾಗ್ತದೆ ಕಲಿಲಸ್ಯ ಮಧ್ಯೆ ಇದು ಜಗತ್ತಂದ್ರೆ ಒಂದಿಷ್ಟು ಕೆಟ್ಟದ್ದು ಕೆಟ್ಟ ಶಬ್ದಗಳು ಕೆಟ್ಟ ವ್ಯಕ್ತಿಗಳು ನಮ್ಮ ಮಧ್ಯದೊಳಗೆ ಇದ್ದಾಗೂ ಸಹಿತ ಒಳ್ಳೆಯದನ್ನು ಕಲಿಬೇಕಷ್ಟೆ ಸಾಕ್ರೆಟಿಸ್ ಅಂತಿದ್ದ ಸಾಕ್ರೆಟಿಸ್ ಅವನಿಗೆ ಯುವಕರಿಗೆ ದಾರಿ ತಪ್ಪಿಸ್ತಾನಂತ ತಿಳ್ಕೊಂಡು ಅವನಿಗೆ ವಿಷ ಕೊಟ್ಟರು ಹ್ಯಾಮ್ಲಾಕ್ ಇಟ್ ವಾಸ್ ಎ ಸ್ಲೋ ಪಾಯ್ಸನ್ ಸಾವಕಾಶವಾಗಿ ಸಾವು ಬರ್ತಿತ್ತು ಅದಕ್ಕೆ ಅವನಿಗೆ ಗೊತ್ತಿತ್ತು ನನಗೆ ಸಾವು ನಿಶ್ಚಯ ಆಗೈತೆ ಅಂತ ತಿಳ್ಕೊಂಡು ಆದರೆ ಅವನ ಶಿಷ್ಯರೆಲ್ಲ ಅಳುತ್ತಿದ್ರು ಇವನ್ ಹಕ್ಕು ಸಾಕ್ರಟಿಸ್ ತತ್ವಜ್ಞಾನಿ ದೊಡ್ಡ ಜ್ಞಾನಿ ಮನುಷ್ಯ ಅವಾಗ ಶಿಷ್ಯರು ಕೇಳ್ತಾರೆ ಅಲ್ಲ ನಿಮಗೆ ಸಾವು ಬರ್ತೈತೆ ಅಂತ ಗೊತ್ತಿದ್ದು ನಮಗೆ ದುಃಖ ಆಗೈತಿ ನೀವು ಯಾಕಂದ್ರೆ ಅಗಲಿ ಹೋಗ್ತೀರಿ ನೀವು ನೋಡಿದ್ರೆ ನಗ ಅಂತ ಯಾಕೆ ನೀವ್ಯಾಕೆ ನಗ ಕತ್ತೀರಿ ಅಂತ ಕೇಳಿದಾಗ ಸಾಕ್ರೆಟಿಸ್ ಅಂತಾನು ನಾನು ಜೀವನವನ್ನು ಅತ್ಯಂತ ಸುಂದರವಾಗಿ ಅನುಭವಿಸಿದ್ದೇನೆ ನಾ ಯಾಕೆ ನಗಾಕತ್ತೀನಿ ಅಂದ್ರೆ ಟುಡೇ ಐ ಆಮ್ ಗೋಯಿಂಗ್ ಟು ಅಂಡರ್ಸ್ಟ್ಯಾಂಡ್ ಡೆತ್ ವೆನ್ ಐ ಆಮ್ ಅ ಲೈಫ್ ನನಗ್ ಯಾಕಷ್ಟು ಅತ್ಯಂತ ಸಾವು ಗೊತ್ತಿದ್ರು ನನಗ ಸಂತೋಷವಾಗಿ ಯಾಕ ಇದ್ದೀನಿ ಅಂದ್ರ ನಾ ಜೀವಂತಿದ್ದಾಗ ಸಾವು ಅಂದ್ರೆ ಏನಂತ ತಿಳ್ಕೊಳ್ಳುವ ಪ್ರಯತ್ನ ನನ್ನ ಜೀವನದೊಳಗೆ ನಡ್ದೈತಿಲ್ಲ ಅದಕ್ಕೆ ನಾ ಖುಷಿ ಆಗಿನ ಅಂದ್ರ ಸಾವಿನ ಮಧ್ಯದೊಳಗೂ ಎಷ್ಟು ಉತ್ಸಾಹದ ಬದುಕು ನಮ್ಗೆ ಒಬ್ಬರು ಪ್ರಯ ನೂರ್ ವರ್ಷ ಬಿಟ್ಟು ಆಗ್ತೈತಿ ಅಂದ್ರೆ ಇಲ್ಲೇ ಚಳಿ ಜ್ವರ ಬಂದಿರ್ತಾವ ನಮಗ್ ಸಾವಿನ ಎದುರಿನಲ್ಲಿಯೂ ಸಹಿತ ಆ ಸಂತೋಷದ ಬದುಕನ್ನು ಕಟ್ಟುವ ಬಗ್ಗೆ ಎಷ್ಟು ಅದ್ಭುತ ಇತ್ತು ಹೇಳಿ ಒಂದು ದಾರಿ ಇತ್ತು ಆ ದಾರಿಯೊಳಗೊಂದು ಸಣ್ಣ ಸಸಿ ಬೆಳೆದಿತ್ತು ಒಬ್ಬ ಮನುಷ್ಯ ಆ ಸಸಿಯನ್ನು ತುಳಿದು ಹೋದ ಹೋಗಿ ಒಂದು ಹದಿನೈದು ದಿವಸ ಆದಮೇಲೆ ಮತ್ತದ ದಾರಿ ಹಿಡ್ಕೊಂಡು ಬರ್ತಿದ್ದ ಯಾವ ಸಸಿಯನ್ನು ಮನುಷ್ಯ ತುಳಿದಿದ್ನಲ್ಲ ಆ ಸಸಿ ಸ್ವಲ್ಪ ಎತ್ತರ ಬೆಳೆದು ಅದರಾಗೊಂದು ಹೂವು ಬಂದಿತ್ತು ಆ ಹೂವು ಸಸಿ ಮನುಷ್ಯನಿಗೆ ಹೇಳ್ತೈತಿ ಈಗ ನನ್ನೊಳಗೊಂದು ಹೂವೈತಿ ನೋಡ್ರಿ ತೊಗೊಂಡು ಅಂತ ನಿನ್ನ ಮನೆಯ ಜಗಲಿಯ ಮೇಲೆಟ್ಟರೆ ನಿನ್ನ ಮನೆ ಸುಗಂಧಿತ ಆಗ್ತೈತಿ ಭೂಮಿ ತಾಯಿ ಆ ಸಸಿಗಂತಾಳ ಅಲ್ಲ ಮನ್ನೆರೆ ನೀ ಇಷ್ಟ ಬೆಳೆದಿದ್ದಿ ನಿನಗೆ ಮತ್ತು ತುಳಿದು ಹೋಗ್ಯಾನ ಮತ್ತಿವನಿಗೆ ತುಳ್ದವನಿಗೆ ಹೂವು ಕೊಡ ಕತ್ತಿ ನೀನು ಅವಾಗ ಸಸಿ ಅಂತೈತಿ ಇಲ್ಲ ಯಾರು ಬೆಳೀತಾರ ಬೆಳೆದವನೆಲ್ಲ ತುಳಿಯದ ಮನುಷ್ಯರ ಚಾಳಿದೇನು ಹೊಸದಲ್ಲ ಅವ್ರದ್ದು ಅಂತ ಯಾರು ಬೆಳೀತಾರ ಬೆಳೆದವ್ರನ್ನೆಲ್ಲ ತುಳೋದವ್ರದ್ದು ಚಾಳಿ ಇದು ಹಳೇದಿದ ಅವ್ರ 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 ಕಾಲ ಅವ್ರ ಜಾತಿನ ಹಂಗೈತದ ಅಂತ ಅವಾಗ ಭೂಮಿ ಅಂತೇಳಲ್ಲ ಮತ್ತಷ್ಟು ತುಳಿದಾರ ತುಳದವ್ರಿಗೆ ಯಾಕೆ ನೀನು ಹೂವು ಕೊಡಕತ್ತಿ ಅವಾಗ ಸಸಿ ಅಂತದ ಭೂಮಿ ತಾಯಿ ತುಳದವ್ರನ್ನೆಲ್ಲ ತಲೆಯಾಗಿಟ್ಟುಕೊಂಡಿದ್ರೆ ನನ್ನ ಹೃದಯದೊಳಗಿಂದ ಹೂವು ಹೆಂಗತಿತ್ತು ಹೇಳೋ ಸಾಧ್ಯ ಇರುತ್ತಿರಲಿಲ್ಲ ಹಾಗೆ ಏನು ಕೆಟ್ಟದ್ದದ ಅದನ್ನೊಂದು ಸ್ವಲ್ಪ ಮರೆತು ಒಂದು ಸುಂದರವಾದ ಬದುಕನ್ನು ಕಟ್ಟಿಕೊಂಡು ಬದುಕೋದು ಮನುಷ್ಯ ಈಗ ನಿಮ್ಮ ಮನೆಯಾಗ ಮನೆ ಹಿತ್ತಲ್ದಾಗ ಒಂದು ತೆಂಗಿನ ಗಿಡ ಹಚ್ಚಿರ್ತೀರಿ ನೀ ತೆಂಗಿನ ಗಿಡಕ್ಕೇನು ಸಕ್ಕರೆ ನೀರು ಹಾಕಿರ್ತೀರಿ ಅನ್ನೋದಕ್ಕೆ ಏನೂ ಇಲ್ಲ ಆಶ್ಚರ್ಯ ಏನು ಅಂದ್ರೆ ನೀವು ಜಳಕ ಮಾಡಿದ ರಾಡಿ ನೀರು ಕುಡಿದ ತೆಂಗಿನ ಗಿಡ ನಿಮಗೆ ಕೊಟ್ಟಿದ್ದು ನೀವು ಕೊಟ್ಟಿದ್ದು ರಾಡಿ ನೀರ ತೆಂಗಿನ ಗಿಡ ನಿಮಗೆ ಕೊಟ್ಟಿದ್ದು ತಿಳಿ ನೀರ ಇದು ಚಲೋ ಜೀವನ ಕಟ್ಕೊಳ್ಳೋದು ಹೆಂಗ ಕಲಿಲಸ್ಯ ಮಧ್ಯೆ ಒಂದು ಕೆಟ್ಟದರ ಮಧ್ಯದೊಳಗೂ ಸಹಿತ ಮನುಷ್ಯ ಒಳ್ಳೆಯದನ್ನು ಕಟ್ಕೊಳ್ಳೋದು ಕಲಿಬೇಕು ಇರ್ಬೇಕು ಮನುಷ್ಯ ಜೀವನದ ಮೇಲೆ ಮಸ್ತ್ ಬದುಕೋದು ಸ್ವಚ್ಛ ಬದುಕೋದು ಸ್ವಸ್ಥ ಬದುಕೋದು ಮಸ್ತ್ ಬದುಕೋದು ಇವು ಮೂರು ನೆನಪಿಟ್ಕೊಂಡವ್ರಿ ಏನು ಹೆಂಗೆ ಬದುಕೋದು ಸ್ವಚ್ಛ ಬದುಕಬೇಕು ಮೊದಲು ದಿವಸ ಜಳಕ ಮಾಡ್ಬೇಕು ತಿಂಗ್ಳಿಗೊಂದು ಮಾಡೋದಲ್ಲ ಮ ಸ್ವಚ್ಛ ಬದುಕೋದು ಸ್ವಸ್ಥ ಬದುಕೋದು ಅಂದ್ರೆ ಆರೋಗ್ಯ ಅವರು ಮಾತಾಡಿದ್ರಲ್ಲ ನಿಮಗೆ ಸ್ವಸ್ಥ ಬದುಕೋದು ಮಸ್ತ್ ಬದುಕೋದು ಮತ್ತು ಸುಸ್ತಾಗಿ ಬದುಕೋದಲ್ಲ ನಾ ಹೇಳೋದು ಸ್ವಚ್ಛ ಬದುಕಬೇಕು ನಮ್ಮ ಊರು ಸ್ವಚ್ಛ ಇರಬೇಕು ನಮ್ಮ ಮೈ ಸ್ವಚ್ಛ ಇರಬೇಕು ನಮ್ಮ ಮನಸ್ಸು ಸ್ವಚ್ಛ ಇರಬೇಕು ಸ್ವಚ್ಛತೆಯ ಮಧ್ಯದೊಳಗೆ ಬದುಕಬೇಕು ನೀವೆಲ್ಲ ಜಾತ್ರೆ ಪೇಪರ್ ಹಾಳಿ ಎಲ್ಲ ಒಗೆದು ಹೋಗಿರ್ತೀರಿ ನೀವು ಬೆಳಗ್ಗೆ ಎದ್ದು ಕೂಡಲೇ ನೋಡ್ರಿ ಆರೂವರೆಗೆ ಬಂದ್ರೆ ನಿಮ್ಮ ನಿಮ್ಮ ಮನೆ ಇರೋದಲ್ಲ ಅಷ್ಟು ಇಡೀ ಗ್ರೌಂಡ್ ಸ್ವಚ್ಛ ಇರ್ತೈತಿ ಇದು ಸ್ವಚ್ಛ ಜಾತ್ರ ಸ್ವಚ್ಛತೆಯನ್ನು ಕಲಿಯುವುದಷ್ಟೇ ಸ್ವಚ್ಛವಾಗಿರ್ಬೇಕು ಏನು ಗೌಶಿದ್ದಪ್ಪಜ್ಜನ ಗುಡಿ ಮೇಲೆ ಗೌಶಿದ್ದಪ್ಪಜ್ಜನ ಗೋಪುರಕ್ಕ ಬಂಗಾರದ ಕಳಸ ಕೊಡಿಸಿದವನು ಬಹಳ ದೊಡ್ಡ ಭಕ್ತಿ ಅಂತಲ್ಲ ದಾಸೋಗದೊಳಗೆ ಉಂಡವನು ಮುಸರಿ ಬಳದ ಸ್ವಚ್ಛ ಮಾಡಿದವನು ಭಕ್ತಿ ಅದಕ್ಕಿಂತ ದೊಡ್ಡ ಬಿದ್ದ ಪೇಪರ್ ತೆಗೆದ ಆರಿಸದ ಡಸ್ಟ್ಬಿನ್ಗೆ ಹಾಕಿದವನು ಭಕ್ತಿ ಅದಕ್ಕಿಂತಲೂ ದೊಡ್ಡ ಸ್ವಚ್ಛ ಇರ್ಬೇಕು ಮನುಷ್ಯ ಸ್ವಚ್ಛತೆ ಜೀವನದಲ್ಲಿ ಬಹಳ ಮುಖ್ಯ ಸ್ವಸ್ಥ ಇರ್ಬೇಕು ಆರೋಗ್ಯದ ಬಗ್ಗೆ ನೀವು ಕೇಳಿದ್ರಿಲ್ಲಿ ಯಾರು ಶ್ರೀಮಂತರು ಅಂದ್ರೆ ಹತ್ತು ಸಕ್ಕರೆ ಕಾರ್ಖಾನೆ ಹಾಕ್ಯಾನ ಅಧ್ಯಕ್ಷದನ ಬೆಳಗ್ಗೆ ಎದ್ದು ಕೂಡಲೇ ಬರೀ ಹಾಗಲಕಾಯಿ ರಸ ಕುಡಿಬೇಕ ಹತ್ತು ಸುಗರ್ ಫ್ಯಾಕ್ಟ್ರಿ ಮಾಲೀಕ ಸುಗರ್ ಐತಿ ಏನು ಮಾಡೋದು ಅವ ಅಲ್ಲ ಏನು ಮನೆಯಾಗ ನೋಟಿನ ಪೆಂಡಿನೇ ಒಟ್ಟೆನು ನೋ ಮನ್ಯಾಗ ಟ್ರಿಜರಿ ಒಳಗೆ ನೋಟಿನ ಕಟ್ಟಿದ್ದವ್ ಅಲ್ಲ ದುಡ್ಯಕ್ಕೆ ಕೈಕಾಲು ಗಟ್ಟಿದ್ದವರ ನಿಜವಾದ ಶ್ರೀಮಂತರಷ್ಟೆ ಆರೋಗ್ಯ ಚಲೋ ಇರಬೇಕು ಸ್ವಸ್ಥ ಸ್ವಚ್ಛ ಇರಬೇಕು ಸ್ವಸ್ಥ ಇರಬೇಕು ಮಸ್ತ್ ಇರ್ಬೇಕು ಮತ್ತು ಏನು ಸಂಸಾರದ ಮೇಲೆ ಸ್ವಲ್ಪ ಹೆಚ್ಚಾಗಿ ಕಡಿಮೆ ಆಗೋದೆ ಇದಕ್ಕೆ ಜೀವನ್ಮುಕ್ತ ಅವಸ್ಥೆ ಅಂತಾರೆ ಏನು ಅಂದ್ರೆ ನಿನ್ನೇನಾತು ಆತು ನಿನ್ನೆ ಕಳೆದು ಹೋಗೈತಿ ಪಾಸ್ಟ್ ಈಸ್ ಡೆಡ್ ನಿನ್ನೆ ಅನ್ನೋದು ಬಿಟ್ಟೈತೆ ನಾವು ಹಿಂದಿಂದ ಬಹಳ ನೆನಪಿಸ್ಕೊಂಡು ತಲೆ ಕಟ್ಸ್ಕೊತೀವಿ ಬರಲಿರದ ನಾಳೆಗಾಗಿ ಕಲ್ಪಿಸ್ಕೊಂಡು ದುಃಖ ಪಡ್ತೀವಿ ಭಯ ಪಡ್ತೀವಿ ಕಳೆದು ಹೋದ ನಿನ್ನೆಯನ್ನು ಮರಿಬೇಕು ಬರದೇ ಇರುವ ನಾಳೆಗಾಗಿ ಭಯ ಪಡಬಾರದು ದೇವರು ಏನು ಈ ಕ್ಷಣ ಕೊಟ್ಟನ ಈ ಕ್ಷಣ ಚಂದ ಕೊಟ್ಟನ ಎರಡು ಮಾತು ಕೇಳೋದು ಜಾತ್ರೆ ನೋಡೋದು ಮಸ್ತ್ ಉಂಡು ಮಸ್ತ್ ಮನೆಗೆ ಹೋಗಿಬಿಡೋದು ಇರ್ಬೇಕು ಮನುಷ್ಯ ಈಗ ಒಬ್ಬ ರೈತದಾನು ಹೆಂಗ ದುಡಿಬೇಕು ಹೊಲ್ದಾಗ ಅಂದ್ರ ಭೂಮಿ ತಾಯಿ ಅಂತ ಏನಪ್ಪ ಎಷ್ಟು ದುಡಿತೀ ನೀ ನಾನಾ ದಣದಿನಿ ನೀನ ವಿಶ್ರಾಂತಿ ತಗೋ ಹೋಗಂತ ಭೂಮಿ ತಾಯಿ ಅಂತ ಇರ್ಬೇಕು ಮಸ್ತ್ ದುಡಿಯುವುದು ಹೊಲ್ದಾಗಷ್ಟ ಮಸ್ತ್ ಉಣ್ಣೋದು ಮಸ್ತ್ ನಿದ್ದೆ ಮಾಡೋದು ಮಸ್ತ್ ವ್ಯವಹಾರ ಮಾಡ ಮಸ್ತ್ ಇರ್ಬೇಕು ಶಿಸ್ತಿರ್ಬೇಕು ಸುಸ್ತಿರ್ಬಾರ್ದು ಅಷ್ಟ ಇದನ್ನು ಕಲಿಯುವುದು ಮನುಷ್ಯ ಜೀವ ಒಂದ್ ಸಂಸಾರ ಅಂದ ಮೇಲೆ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಪ್ರಪಂಚ ಇರುವುದಲ್ಲ ಏನು ಮನಿ ಜಗಳ ತಂದು ಬಜಾರಕ್ಕೆ ನಿಂತರೆ ಹೆಂಗೆ ನಡೀತೈತಿ ಹೇಳಿ ಮೊದಲು ಹಸ್ತಾಗಿ ಈ ಕನ್ಯಾ ಫಿಕ್ಸ್ ಆಗಿರ್ತೈತಿ ನೋಡ್ರಿ ಫಿಕ್ಸ್ ಆಗಿತ್ತು ಇವ ಫೋನ್ ಹಸ್ತಿದ್ನಂತೆ ಅಕ್ಕಿ ಒಟ್ಟೆ ಫೋನ್ ಒಂದು ಫೋನ್ ಎತ್ತಲಾರ್ದಕ್ ಜಗಳ ಆಡ್ತಿದ್ನಂತೆ ನೀವು ಮಾತಾಡೋದ ಇಲ್ಲ ನನ್ಗೆ ಕೂಡ ನೀವು ಮಾತಾಡೋದ ಇಲ್ಲ ನನ್ಗೆ ಕೂಡ ಆಮೇಲೆ ಒಂದು ವರ್ಷ ಆತ ಆಗಿ ಆದ ಕೂಡಲೇ ಅನ್ನ ಹೆಂಡತಿಗೆ ಹಿಂದೆ ಕುಂದರ್ಸ್ಕೊಂಡು ಹೊಂಟಿದ್ದ ಹಂಪ್ಸಿಗೆ ಹೆಗರಿ ಬಿದ್ದ್ಲಕ್ಕಿ ಇವನ ಬೀಳ್ಸದ್ನೂ ಅದು ಬಿದ್ದು ಬಿದ್ದ ಕೂಡಲೇ ದವಾಖಾನೆಗೆ ತೊಗೊಂಡೋದ ಡಾಕ್ಟ್ರ್ ಹೇಳಿದ್ರು ಇಲ್ಲಪ್ಪ ಹಂಪಿನ ಮ್ಯಾಲ ಬಿದ್ದಾಳ ತುಟಿಗೆ ಗಾಯ ಆಗೈತಿ ಮ್ಯಾಲಿನ ತುಟಿಗೆ ಗಾಯ ಆಗೈತಿ ಸರ್ ಏನು ಮಾಡ್ಬೇಕು ಇಲ್ಲ ಅದ ಮ್ಯಾಲಿನ ತುಟಿ ಹರಿದೈತಿ ಹೊಲಿಗೆ ಹಾಕಬೇಕು ಅದಕ್ಕೆ ಸರ್ ಕೈ ಮುಗಿತಿ ನಿಮಗೆ ಎರಡು ಕೂಡಸೆ ಹೊಲಿದ್ಬಿಟ್ರಿ ಅದ ಹೊಲೆಯವ್ರ ಹೊಲಿತೀರಿ ಎರಡು ಕೂಡಸೆ ಹೊಲಿದ್ಬಿಡ್ರಿ ಅದಕ್ಕೆ ಹೀಗಾದರೆ ಹೆಂಗೆ ಸಂಸಾರ ಒಂದು ಹೆಚ್ಚ ಕಡಿಮೆ ಇದರ ಮಧ್ಯದೊಳಗನೆ ಇದು ಇರೋದ ಇದು ಮುಗಿಯೋದಲ್ಲೇದು ಭಾಳ ಮಂದಿ ಬರ್ತಿರ್ತಾರೆ ಅಪ್ಪ ಇದ್ರ ಕಾಲಾಗ ಸಾಕಾಗೈತಿ ಯಾವಾಗ ಅರವತ್ತು ವರ್ಷಕ್ಕೆ ಇಷ್ಟು ದಿವಸ ತಿಳಿಲಿಲ್ಲ ನಿನ್ನ ಉಳ್ದಾವ ಎಷ್ಟು ದಿವಸ ಈಗ ನಿನ್ನ ತಿದ್ದಿರೇ ಏನು ಮಾಡವ ತಿದ್ದಕ್ಕೆ ಹೋದ್ರೆ ಆಗೋದ ಬಿಡುದ ಎಷ್ಟು ದಿವಸ ಕೊಟ್ಟಾನ ಅಷ್ಟು ಚಂದ ಶಿಸ್ತಾಗಿ ಬದುಕಿ ಹೋಗಿ ಬಿಡೋದು ಸ್ವಚ್ಛ ಇರಬೇಕು ಸ್ವಸ್ಥ ಇರಬೇಕು ಮಸ್ತ್ ಇರಬೇಕು ಇಷ್ಟು ಇತ್ತುಕೊಂಡು ಹೋದ್ರೆ ಇಡೀ ಜೀವನವೇ ಒಂದು ಜಾತ್ರೆ ಆಗ್ತೈತೆ ಅಷ್ಟೇ ಜಾತ್ರೆ ಅಂದ್ರೆ ವರ್ಷಕ್ಕೊಂಬರದಲ್ಲ ಪ್ರತಿನಿತ್ಯವೂ ನಿತ್ಯೋತ್ಸವ ಆಗಬೇಕು ಅದು ಜೀವನದ ಜಾತ್ರೆ ಅದು ಅಷ್ಟೆ ಹಾಗೆ ಅಂಥ ಒಂದು ಸುಂದರ ಬದುಕನ್ನು ಕಟ್ಟಿಕೊಳ್ಳುವುದಕ್ಕಾಗಿಯೇ ಇಲ್ಲಿ ಹಲವು ಜನ ಯತಿಗಳು ವಿದ್ವಾಂಸರು ಕಲಾವಿದರು ಎಲ್ಲೆಲ್ಲಿಯವ್ರು ಬಂದರು ನೋಡ್ರಿ ನಿಮಗೆಲ್ಲ ಭಟ್ಟಿ ಆಗ್ಲಿಕ್ಕ ನಿಮ್ಮನ್ನು ನೋಡ್ಬೇಕು ಅನಿಸ್ತೈತೆ ಅವ್ರಿಗೆ ಯಾಕಂದ್ರೆ ಇಷ್ಟು ಚಲೋ ಜನ ಇಷ್ಟು ಲಕ್ಷ ಲಕ್ಷ ಮಂದಿ ಕೂಡಿರಪ್ಪ ನಿನ್ನೆ ಎಂಟರಿಂದ ಹತ್ತು ಲಕ್ಷ ಮಂದಿ ಕೂಡ್ಯಾರಂತಾರ ಇಬ್ಬರು ಕಟ್ಟಿ ಮೇಲೆ ಕುಂತರ ಹೊಡೆಪೆಟ್ಟೈತಿ ಇಲ್ಲಿ ಹತ್ತು ಲಕ್ಷ ಮಂದಿ ಸೇರಿದ್ರು ಎಷ್ಟು ಶಾಂತ ಕುಂತೀರಲ್ಲ ಇದು ನಿಜವಾದ ಭಾರತ ಇದು ಅಷ್ಟೇ ನಿಮಗೆ ಇಷ್ಟು ಹೊಗಳ್ಕೊತಿದ್ರು ಸುಮ್ಮೀರವ್ರು ನೀವು ಬಸವಣ್ಣವ್ರು ಅಂತಾರ್ ಇಷ್ಟು ಹೊತ್ತಾದರೂ ನೀವು ನೋಡಿ ಅಜ್ಜನ ಎರಡು ಮಾತು ಕೇಳಬೇಕಂತ ಕುಂತೀರಲ್ಲ ಒಬ್ಬ ಸನ್ಯಾಸಿಗೆ ಒಬ್ಬ ಸ್ವಾಮಿಗೆ ಇದಕ್ಕಿಂತ ದೊಡ್ಡ ಶ್ರೇಯಸ್ಸೆ ಯಾವುದು ಇಲ್ಲ ಒಂದು ಮಠ ಯಾವಾಗ ದೊಡ್ಡದಾಗ್ತೈತಿ ಆ ಮಠಕ್ಕೆ ನೂರಾರು ಶಾಲೆ ಕಾಲೇಜುಗಳಿದ್ದರೆ ಆ ಮಠ ದೊಡ್ಡದಾಗೋದಿಲ್ಲ ಆ ಮಠಕ್ಕೆ ನೂರಾರು ಎಕರೆ ಇದ್ರ ಆ ಮಠ ದೊಡ್ಡದಾಗೋದಿಲ್ಲ ಆ ಮಠದೊಳಗೆ ಬಂಗಾರ ಬೆಳ್ಳಿ ಸಂಪತ್ತಿದ್ರೆ ಆ ಮಠ ದೊಡ್ಡದಾಗೋದಿಲ್ಲ ಮಠದ ಸ್ವಾಮೀಜಿ ಯಾವಾಗ ದೊಡ್ಡವ್ರು ಅಂದ್ರ ನಿಮ್ಮಂಥ ಭಕ್ತರು ನನ್ನಂಥ ಒಬ್ಬ ಸಣ್ಣ ಮನುಷ್ಯನಿಗೆ ನಿಮ್ಮ ಹೃದಯದೊಳಗೆ ಜಾಗ ಕೊಟ್ಟಿರಲ್ಲ ಅದು ಭಾಳ ದೊಡ್ಡ ಇದೆಲ್ಲ ನಿಮ್ಮ ಪ್ರೇರಣೆಯಿಂದ ನಡೆದಿತ್ತು ಇಷ್ಟ ಜನ ಇಷ್ಟ ಹೊತ್ತಾದರೂ ಶಾಂತ ರೀತಿಯಿಂದ ಮನಿ ಮರೆತು ಕುಂತಿರಿ ನೀವು ಹೋಗಬೇಕಂತ ಲಕ್ಷ್ಯ ಬರುವಲ್ದು ಮನಿ ಮರತ್ ಇಲ್ಲಿ ಕುಂತೀರಿ ನೀವು ಈ ಈಗ ಎಲೆಕ್ಷನ್ ಬರ್ತಾವ್ ನೋಡ್ರಿ ಹಿಂಗೆ ಏನರ ಕೂಡಕ್ಕೆ ಸಾಧ್ಯ ಐತೇನು ನೀವು ಹೆಂಗೆ ಕುಂತೀರಿ ನೋಡ್ರಿ ಯಾಕಂದ್ರೆ ನೀವು ತಂದವರಲ್ಲ ಇಲ್ಲಿ ಭಕ್ತಿಯಿಂದ ಬಂದವರು ಅದಕ್ಕೆ ಕುಂತೀರ ಅವ್ರ ತಂದವರಲ್ಲ ನೀವು ಭಕ್ತಿಯಿಂದ ಬಂದಿದ್ದಕ್ಕಾಗಿ ಇದು ನಡೆದಿದೆ ಶರಣರಂತಾರ ಬಸವಣ್ಣವರಂತಾರ ದೇವರೆಲ್ಲದಾನ ಮಾಡುವ ನೀಡುವ ಭಕ್ತನ ಕಂಡಡೆ ನಿಧಿ ನಿಧಾನವ ಕಂಡಂತಾಯಿತು ಏನು ದೇವರು ದೇವರು ಅಂದ್ರೆ ಬರೇ ಗುಡಿಯೊಳಗಂತಲ್ಲ ಏನು ದುಡ್ದಾನ ಸಮಾಜಕ್ಕಾಗಿ ದುಡಿಯುವುದು ದುಡಿದ್ರೊಳಗೊಂದಿಷ್ಟು ಸಮಾಜಕ್ಕೆ ಹಂಚಿ ಸಂತೋಷ ಪಡುವ ಮನುಷ್ಯನ ಹೃದಯದೊಳಗ ದೇವರದಾನ ಅವನ ಮುಖ ನೋಡಿದ್ರೆ ಸಾಕು ಕೂಡಲ ಸಂಗಮನನ್ನು ನೋಡಿದಷ್ಟು ಸಂತೋಷ ಹೀಗೆ ಬದುಕುವುದು ಅಂಥ ಜನ ಇಲ್ಲೆಲ್ಲ ಇದ್ದಾರೆ ನಿಮ್ಮ ಪ್ರೇರಣೆಯಿಂದ ಈ ಜಾತ್ರೆ ಇಷ್ಟು ದೊಡ್ಡದಾಗಿ ಬೆಳೀತಿದೆ ಸದಾ ಬೆಳಿಬೇಕು ನನಗೆ ಜಾತ್ರೆ ಅಂದ್ರೆ ಏನೂ ಇಲ್ಲ ನೀವು ಸಂತೋಷ ಸಂತೋಷಪಟ್ಟ್ರಿ ಅಂದ್ರೆ ಅದೇ ಜಾತ್ರೆ ನಮಗೇನ್ ತೇರು ಹೇಳೋದು ಅದು ಮುಖ್ಯ ಅಲ್ಲ ನಿಮಗೆ ಜಾತ್ರೆ ಅದು ಅಷ್ಟೆ ನೀವು ಸಂತೋಷವಾಗಿ ಜಾತ್ರೆ ಮಾಡೋದು ಆನಂದವಾಗಿ ಉಣ್ಣೋದು ಆನಂದವಾಗಿದ್ದರಿ ಅಂದ್ರೆ ನಿಮಗೆ ಒಂದ ತೇರು ಅಷ್ಟೆ ನೀವು ಸಂತೋಷವಾಗಿದ್ರಿ ಅಂದ್ರೆ ನಿಮ್ಮ ಮುಖದೊಳಗೆ ಲಕ್ಷ ಲಕ್ಷ ತೇರುಗಳು ನನಗೆ ಕಾಣುತ್ತವೆ ಅಷ್ಟೆ ನಿಮ್ಮ ಸಂತೋಷವೇ ಜಾತ್ರೆ ಗವಿಸಿದ್ದನಲ್ಲಿ ನನ್ನ ಪ್ರಾರ್ಥನೆ ಈ ನಾಡಿನ ಭಕ್ತರೆಲ್ಲ ಸುಖಿಗಳಾಗಲಿ ಅವರು ಸಂತೋಷವಾಗಿರಲಿ ಆ ದಿವ್ಯ ಶಕ್ತಿ ಗಮಿಸಿದ್ದ ಅವರಿಗೆಲ್ಲ ಅನುಗ್ರಹಿಸಲಿ ಅಂತ ಹಾರೈಸಿ ನಮ್ಮ ಮಾತುಗಳನ್ನು ಮುಗಿಸ್ತಾ ಇದ್ದೀವಿ ಸರ್ನಿಶ್ವ